Hi guys, welcome back to Prasannadhanush YouTube channel.
Welcome.
Guys, ತುಂಬ ಜನಕ್ಕೆ ಒಂದು ಡೌಟ್ ಇರುತ್ತೆ, ಸೊ ಬಿಗ್ ಬಾಸ್ನ ನಾನು ಬರೀ ಟಿವಿಲಿ ಮಾತ್ರ ನೋಡ್ಬೋದಾ, ಆನ್ಲೈನಲ್ಲೂ ನೋಡ್ಬೋದಲ್ವಾ ಅಂತ. ಸೊ ಆ್ಯಕ್ಚುಲಿ ಯೂಶಲಿ ತುಂಬ ಜನಕ್ಕೆ ಗೊತ್ತಿದೆ ಆನ್ಲೈನಲ್ಲೂ ಕೂಡ ನೋಡ್ಬೋದು ಅಂತ. ಬಟ್ ಅದು ಯಾವ ವೆಬ್ಸೈಟಲ್ಲಿ ಏನಂದರೆ ಜಿಯೋ ಸಿನಿಮಾಸಲ್ಲಿ ಗೈಸ್. ಬಟ್ ಜಿಯೋ ಸಿನಿಮಾದವರು ಒಂದು ಸ್ವಲ್ಪ ಸಣ್ಣ ಟ್ವಿಸ್ಟ್ನ ಕೊಡ್ತಾ ಇದ್ದಾರೆ ಅಂತಲೇ ಹೇಳ್ಬೋದು.
ಇಷ್ಟು ದಿನಗಳ ಕಾಲ ಫ್ರೀಯಾಗಿ ಕೊಟ್ಬಿಟ್ಟು ಇವಾಗ ದುಡ್ಡು ಕೊಟ್ಟು ಪ್ರೀಮಿಯಂ ಮುಖಾಂತರ ನೀವು ನೋಡಬೇಕು ಅಂತ ಹೇಳ್ತಾ ಇದ್ದಾರೆ.
ಅದು ಯಾಕೆ ಅಂತ ಗೊತ್ತಾಗ್ತಿಲ್ಲ. ಸೊ ಮೇ ಬಿ ಅಂಬಾನಿ ಮಗನ ಮದುವೆ ಮಾಡಿದ್ರಲ್ಲ, ಆ ಖರ್ಚನ್ನ ಇಲ್ಲ ಹಾಕ್ಬಿಟ್ಟು ಎತ್ಬಿಡೋಣ ಅಂತ ನೋಡ್ತಾ ಇರ್ತಾರೇನೋ.
ಆ್ಯಂಡ್ ಅದಲ್ಲದೆ ಇನ್ನೊಂದು ಗಾಸಿಪ್ಗಳು ಓಡಾಡ್ತಾ ಇದೆ ಈ ಸೋಷಿಯಲ್ ಮೀಡಿಯಾದಲ್ಲಿ, ಏನಂತಂದರೆ ಲೈಕ್ ಸುದೀಪ್ ಸರ್ 100 ಕ್ರೋರ್ಸ್ ಈ ಸತಿ ಈ ಸೀಸನ್ ನಡ್ಸ್ಕೊಡೋದಕ್ಕೆ 100 ಕೋಟಿ ತೊಗೊಂಡಿದ್ದಾರಂತೆ. ಆ ಗಾಸಿಪ್ ಎಲ್ಲ ಓಡಾಡ್ತಾರೆ, ಅದಕ್ಕೋಸ್ಕರ ಜಾಸ್ತಿ ಮಾಡಿದ್ದಾರೆ, ಪ್ರೀಮಿಯಮ್ ಇದು ತೊಗೊಂಡಿದ್ದಾರೆ ಅಂತ ಹೇಳ್ತಾ ಇದ್ದಾರೆ.
ಅದೆಲ್ಲ ಸುಳ್ಳಿರ್ಬೋದು ಗೈಸ್. ಸೊ ನನ್ನ ಪ್ರಕಾರ 100 ಕ್ರೋರ್ಸ್ ಅಷ್ಟು ಅದು ನಮ್ಗೆ, ಯಾಕಂದರೆ ನಮ್ಗೆ ರೆವೆನ್ಯೂನು ನೋಡಬೇಕಲ್ವಾ.
ಹೌದು,
ಯಾಕಂದರೆ ಆ ಥರ ಮಾಡೋಕ್ಕೆ ಹೋದಾಗ 29 ರೂಪಾಯಿ ಅಲ್ಲ ಇವರು, ತಿಂಗಳಿಗೆ 29 ರೂಪಾಯಿ ನಾನು ಆ್ಯಕ್ಚುಲಿ ಇಲ್ಲಿ ನೋಡ್ತಾ ಇದ್ದೆ. ಸೊ ಪ್ರೀಮಿಯಮ್ಮು 29 ರುಪೀಸ್ ತೋರಿಸ್ತದೆ, that is offer ಹೋಗಿ 29 ರುಪೀಸ್ ಅಂತ ತೋರಿಸ್ತಾ ಇದೆ ಒಂದು ಮಂತ್ಗೆ ಅದು ಆ್ಯಕ್ಚುಲಿ.
29 ರುಪೀಸು 51% ಆಫರ್ ಕೊಟ್ಟಿದ್ದಾರೆ.
ಬಟ್ ಅದು ನನ್ನ ಪ್ರಕಾರ kiccha sudeep ಸರ್ಗೆ 100 ಕೋಟಿ ರೆನ್ಯೂಮರೇಷನ್ ನನಗೆ ಅದು ಇದು ಚಾನ್ಸ್ ಇಲ್ಲ. ಮೇ ಬಿ ಫೇಕ್ ನ್ಯೂಸ್ ಇರುತ್ತೆ, ಸೊ ನಂಬಲಿಕ್ಕೆ ಹೋಗಬೇಡಿ. 100 ಕೋಟಿ ಅಂತಂದರೆ ಯಾರು ನಂಬೋದು ಆಗ ಸ್ವಲ್ಪ ಕಷ್ಟ ಇದೆ.
ಹೌದು
ಬಟ್ ಏನಪ್ಪ ಅದು ಅಂತಂದರೆ, ಬಟ್ ನನ್ನ ಪ್ರಕಾರ ನಮ್ಮನೆ ಶೋನ, ನಮ್ಮ ಕರ್ನಾಟಕ ಶೋನ ದುಡ್ಡು ಕೊಟ್ಟು ನೋಡಬೇಕಾ ಅಂತ ಎಲ್ಲೋ ಒಂದು ಕಡೆ ಒಂದು ಪ್ರಶ್ನೆ ಬರುತ್ತೆ. ಯಾಕಂತಂದರೆ ನಮ್ಮ ಟೈಮ್ನ ನಾವು ವೇಸ್ಟ್ ಮಾಡಿಕೊಂಡು ನಾವು ಆ ಶೋನ ನೋಡ್ತಾ ಇದ್ದೀವಿ. ಎಂಟರ್ಟೈನ್ಮೆಂಟ್ ಇದೆ, ನಾನು ಇಲ್ಲ ಅಂತ ನಾನು ಮಾತಾಡ್ತಾ ಇಲ್ಲ. ಬಟ್ ಅದ್ರ ಪ್ರಕಾರನೇ ಈಗ ಆ್ಯಡ್ಗಳು ಕೊಡ್ತಾ ಇರ್ತಾರೆ. ಸಿ, ಕಲರ್ಸ್ ಕನ್ನಡ ನೀವು ಹಾಕಿದ್ರೆ ಹೆಚ್ಚು ಕಮ್ಮಿ ಒಂದು 3 ನಿಮಿಷ ಆ್ಯಡ್ ಬರುತ್ತೆ. ಆ ಪೀಕ್ ಅವರ್ಸ್ ಏನಿದೆ, ಮೇ ಬಿ ನನ್ನ ಪ್ರಕಾರ ಈ ಸತಿ 9 ಗಂಟೆಯಿಂದ ಸ್ಟಾರ್ಟ್ ಆಗುತ್ತೆ ಅಂತ ಅನ್ಕೊಂತೀನಿ.
ಹೌದು, 9ರಿಂದ 10:30.
ಸೊ 9 ಗಂಟೆಯಿಂದ 10:30 11 ಗಂಟೆವರೆಗೂ ಅಂತಲೇ ಅನ್ಕೊಳ್ಳೋಣ, 2 ಅವರ್ ಇರುತ್ತೆ. ಸೊ ಆ 2 ಅವರಲ್ಲಿ ಹೆಚ್ಚು ಕಮ್ಮಿ ಒಂದು 30 to 35 minutes ಆ್ಯಡೇ ಇರುತ್ತೆ.
ಹೌದು,
ಸೊ ಅರ್ಧ ಗಂಟೆ ಆ್ಯಡ್ ಬಂತು ಅಂತಂದರೆ ಅವ್ರಿಗೆ ಹೆಚ್ಚು ಕಮ್ಮಿ ಲಕ್ಷಗಟ್ಟಲೆ ಆ ರೆವೆನ್ಯೂ ಹೋಗ್ತಾ ಇರುತ್ತೆ ಒಂದೊಂದು ದಿನಕ್ಕೆ. ನಾನು ಹೇಳ್ತಾ ಇರೋದು, ಒಂದು ದಿನಕ್ಕೆ ನಾನು ಮಾತಾಡ್ತಾ ಇರೋದು. ಸೊ ಆಗಿದ್ದಾಗ ಜನರ ಹತ್ರ 29 ರೂಪಾಯಿ ತಗೊಳ್ಳೋ ಅವಶ್ಯಕತೆ ಏನಿತ್ತು ಅಂತ ನನಗೊಂದು ಕ್ವಶನ್ಸ್ ಬರುತ್ತೆ.
ಲಾಸ್ಟ್ ಟೈಮ್ ಆ್ಯಕ್ಚುಲಿ ಫ್ರೀಯಾಗಿ ಕೊಟ್ಟಿದ್ರು ಆ್ಯಂಡ್ ಲೈವ್ ಕೂಡ ಇತ್ತು.
ಯಾಕಂತಂದರೆ ಲೈವ್ ಕೂಡ ಇತ್ತು. ಆ್ಯಂಡ್ ಇನ್ನೊಂದು ಏನಪ್ಪ ಅಂತಂದರೆ, ತುಂಬ ಜನ ಏನಂತ ಮಾತಾಡ್ಕೊತಾ ಇದ್ದಾರೆ ಅಂತಂದರೆ, ಕ್ರಿಯೇಟರ್ಸ್ಗಳೇ ಇರ್ಬೋದು, ಲೈವಲ್ಲಿ ಏನೋ ಇದನ್ನ ತೊಗೊತಾರೆ, ಕ್ಲಿಪ್ಪಿಂಗ್ಸ್ನ ತೊಗೊತಾರೆ, ಆ್ಯಂಡ್ ಅದನ್ನ ಮಾಡೋದ್ರಿಂದ ಲೈವ್ ಈ ಸತಿ ಬಿಡ್ತಲ್ಲ ಹಾಗೆ ಹೀಗೆ ಅಂತ. ಗೈಸ್, ಅದೆಲ್ಲ ಆ್ಯಕ್ಚುಲಿ ಸುಳ್ಳು. ಏನಂತ ಹೇಳ್ತೀನಿ, ಇನ್ ಕೇಸ್ ಏನಾದರೂ ಲೈವ್ ಕ್ಲಿಪ್ಪಿಂಗ್ಸ್ನ ತೊಗೊಂಡ್ರು ನಿಮಗೆ ಫುಲ್ ಹಾಕ್ಲಿಕ್ಕೆ ಆಗಲ್ಲ. ನೀವು ಏನೇ ಆದ್ರೂ ಈಗ ಫಾರ್ ಎಕ್ಸಾಂಪಲ್ ನಾನು ಒಂದು ಟ್ರೈಲರ್ಗೂ ಫಿಲಮ್ಗೂ ತುಂಬ ವ್ಯತ್ಯಾಸ ಇದೆ ತಾನೆ.
ಆ್ಯಕ್ಚುಲಿ ಗೈಸ್, ನಾವು ಗ್ಲಿಮ್ಸ್ಗಳನ್ನ ಹಾಕಿದ್ರು ಏನೋ ಒಂದು 4 ಸೆಕೆಂಡು 5 ಸೆಕೆಂಡ್ ಹಾಕ್ತೀವಿ. ಸೊ ಅದ್ರ ಮೇಲೆ ಹಾಕಿದ್ರೆ ನಮಗೆ ಸ್ಟ್ರೈಕ್ ಬರುತ್ತೆ, ಅದು ನಿಮಗೆಲ್ಲ ಗೊತ್ತಿರುತ್ತೆ. 10 ಸೆಕೆಂಡ್ ಮೇಲೆ ಹಾಕೋಕ್ಕಾಗಲ್ಲ ಯಾವುದೇ ವೀಡಿಯೋಸ್ಗಳನ್ನ ಬೇರೆ ಇಟ್ಕೊಂಡು.
ಅಲ್ಲ, ನಾವು ಏನೇ ಹಾಕಿದ್ರು ಇನ್ನೊಂದೇನು ಗೊತ್ತಾ, ಸೊ ಕಲರ್ಸ್ ಕನ್ನಡದವ್ರಿಗಾಗಲಿ ಇಲ್ಲ ಬಿಗ್ ಬಾಸ್ ಟೀಮ್ಗಾಗಲಿ ಆ್ಯಕ್ಚುಲಿ ಏನಂದರೆ ವೈಡರ್ ಆಡಿಯನ್ಸ್ ಬೇಕು. ಸೊ ಈಗ ನಾನು ತಗೊಂಡು ನಾನು ಅದನ್ನು ನೋಡ್ತಾ ಇರ್ತೀನಿ, ನಾನು ಅದನ್ನು ನಿಮಗೇನೋ ಅಪ್ಡೇಟ್ ಮಾಡ್ತೀನಿ.
ಹೌದು,
ಸೊ ತುಂಬ ಜನ ಬಿಗ್ ಬಾಸ್ ನೋಡದೇ ಇರೋರು ಕೂಡ ಆ ಬಿಗ್ ಬಾಸ್ನ ಆಡಿಯನ್ಸ್ಗಳು ಏನು ಮಾಡ್ತೀರಾ ನೋಡ್ತೀರಾ ಅದನ್ನು, ಓ ಏನೋ ಇದೆಯಲ್ಲಪ್ಪ ಇಂಟ್ರೆಸ್ಟಿಂಗ್ ಆಗಿದೆ ಅಂತ. ಆ್ಯಕ್ಚುಲಿ ನಾವೇನು ಮಾಡ್ತೀವಿ, ನಾವು ಒಂಥರ ಟೀಸರ್ ಥರ ಬಿಡ್ತೀವಿ, ನಾವು ಫುಲ್ಲು ನಿಮಗೆ ಎಕ್ಸ್ಪ್ಲೈನ್ ಮಾಡಲಲ್ಲ.
ಇನ್ನೊಂದು ಗೊತ್ತಾ ಗೈಸ್, ಆ್ಯಕ್ಚುಲಿ ನಿಮ್ಗೆ ಗೊತ್ತಿರೋ ಹಾಗೆ ಲಾಸ್ಟ್ ಪ್ರೋಮೋ ಆಫ್ ಗ್ಲಿಮ್ಸ್ ಎಲ್ಲ ಬಿಟ್ಟಿದ್ರಲ್ಲ, ಅದೆಲ್ಲ ಡಾರ್ಕ್ ವೆಬಲ್ಲಿ ಅಪ್ಲೋಡ್ ಮಾಡಿದ್ರೆ ಬಿಗ್ ಬಾಸ್ ಟೀಮ್ ಅವರು. ಯಾಕಂತಂದರೆ ನಮ್ಗೆ ಪ್ರಮೋಷನ್ ಬೇಕಲ್ಲ ಅವ್ರಿಗೆ.
ಎಸ್, ಸೊ ಗೈಸ್, ಪ್ರಮೋಷನ್ ಇಲ್ಲ ಅಂತಂದರೆ ಈಗ ಫಾರ್ ಎಕ್ಸಾಂಪಲ್ ಪ್ರೈವೇಟ್ ಮಾಡ್ಕೊಂಡ್ಬಿಡ್ಬೋದಲ್ಲ, ಹಾಗಾದರೆ ಪ್ರೈವೇಟ್ ಮಾಡ್ಕೊಂಡು ಅವ್ರು ಏನೋ ಕಾಸು ಕೊಟ್ಬಿಟ್ಟು ಈಗ ಸೇಮ್ ಹೇಗೆ ನೆಟ್ಫ್ಲಿಕ್ಸು ಅಮೆಝಾನ್ ಪ್ರೈಮಲ್ಲಿ ಒಂದೊಂದು ಫಿಲಮ್ಗಳನ್ನ ಅಲ್ಲೇ OTTಲಿ ಮಾತ್ರ ರಿಲೀಸ್ ಮಾಡ್ತಾರಲ್ಲ, ಅದೇ ರೀತಿ ಮಾಡ್ಬೋದಾಯಿತು.
ಹೌದು,
ಬಟ್ ಯಾಕೆ ಆ ಥರ ಮಾಡಲ್ಲ ಅಂತಂದರೆ ಗೊತ್ತಿದೆ ಅವ್ರಿಗೆ, ಜನಗಳು ನೋಡಿದ್ರೇ ಅವ್ರಿಗೂ ಕೂಡ ದುಡ್ಡು ಹೋಗೋದು, ಒಂದು ಆ್ಯಡ್ ಅನ್ನೋದು ಬರೋದು. ಸೊ ಅದೆಲ್ಲ ತಲೆಯಲ್ಲಿ ಇಟ್ಕೊಂಡೆ ಬಿಗ್ ಬಾಸ್ ಟೀಮ್ ಏನು ಮಾಡ್ತಾರೆ, ಒಂದು ಆ್ಯಡ್ ಏಜೆನ್ಸಿಗಳಿಗೆ ಅವರೇ ಆದಂಥ ಒಂದು ಕ್ಲಿಪ್ಪಿಂಗ್ಸ್ನ ಕೊಡ್ತಾರೆ, ಅದನ್ನು ಎತ್ಕೊಂಡು ನಾವು ನೋಡ್ತೀವಿ. ಯಾಕಂದರೆ ಆ್ಯಡ್ ಏಜೆನ್ಸಿಗಳು ಕೂಡ full whole over all Karnataka like ಎಲ್ಲ ಕರ್ನಾಟಕನೂ ಕವರ್ ಮಾಡ್ಲಿಕ್ಕೆ ಆಗಲ್ಲ. ಸೊ ತುಂಬ ಜನ ಒಬ್ಬರು ಯಾವುದಾದ್ರು ಕ್ರಿಯೇಟರ್ಸ್ಗಳಿಗೆ ಅವಾಗ ಏನು ಮಾಡ್ತಾರೆ, ಸಪ್ಲೈ ಮಾಡ್ತಾರೆ.
ಇನ್ಫ್ಲೂಯೆನ್ಸರ್ಗಳಿಗೆ, ಕ್ರಿಯೇಟರ್ಸ್ಗಳಿಗೆಲ್ಲ ಸಪ್ಲೈ ಮಾಡ್ತಾರೆ.
ಸೊ ನಮ್ಮಂಥವ್ರು ಸಪ್ಲೈ ಮಾಡಿದಾಗ ನಾವೇನು ಮಾಡ್ತೀವಿ, ನಾವು ಅದನ್ನು ತೋರಿಸಿದಾಗ ನಿಮಗೊಂದು ಆಡಿಯನ್ಸ್ಗೆ ಹೋಗುತ್ತೆ, ಆಡಿಯನ್ಸಿಗೆ ಒಂದು ಕನೆಕ್ಟ್ ಆಗುತ್ತೆ. ಓಕೆ, ನಾನು ಈ ಕ್ಲಿಪ್ಪಿಂಗ್ಸ್ನ ನಾನು ನೋಡ್ತಾ ಇದ್ದೀನಿ.
ಸಿ ಗೈಸ್, ಆ್ಯಕ್ಚುಲಿ ಜಾಸ್ತಿ ಹಾಕ್ಬಾರ್ದು. ಏನಂತಂದರೆ ಒಂದು 4 ಸೆಕೆಂಡು 5 ಸೆಕೆಂಡ್ ಗ್ಲಿಮ್ಸ್ ಹಾಕಬೇಕು ಅವರು.
ತುಂಬ ಜನ ಏನಪ್ಪ ಅಂತ ಹೇಳ್ತಾ ಇದ್ದಾರೆ ಅಂತಂದರೆ, ಈ ಕ್ಯಾಪ್ಟನ್ ಆಗೋದು, ಇಷ್ಟು ಪಾಯಿಂಟ್ ಸಿಕ್ತು, ಅದು ಸಿಕ್ತು, ಅದನ್ನು ಏನೋ ಯೂಟ್ಯೂಬ್ಗೆ ಹಾಕ್ಕೊಂಡು ವೀಡಿಯೋಸ್ ಮಾಡೋದಾಗಲಿ ಅದು ಮಾಡೋದಾಗಲಿ ಮಾಡ್ತಾರೆ ಅಂತ ಸೊ ತುಂಬ ಜನ ಹೇಳ್ತಾ ಇರ್ತಾರೆ. ಅದೆಲ್ಲ ಏನಿಲ್ಲ, ಸಿ ಕ್ಯಾಪ್ಟನ್ ಆಗಿದ್ದಾರೆ ಹೌದು, ಅದು ದೊಡ್ಡ ಅಪ್ಡೇಟ್ ಆಗೋಗ್ಲಿ ಅದು. ಸೊ ಬಿಗ್ ಬಾಸ್ಗೆ ಗೊತ್ತಿರುತ್ತೆ ಯಾರು, ಈಗ ನಾವು ನೋಡ್ತಾ ಇರ್ಬೇಕಾದ್ರೆ ಹೇಳ್ತೀವಿ ನಾವು ಇವ್ರು ಕ್ಯಾಪ್ಟನ್ ಆಗ್ತಾರೆ, ಇವ್ರಿಗೆ ಎಷ್ಟು ಪಾಯಿಂಟ್ಸ್ ಬರುತ್ತೆ ಅಂತ ನಮ್ಗೆ ಅದು ಫಸ್ಟೇ ಒಂದು ಗೊತ್ತಾಗುತ್ತೆ. ಒಂದು ದಿನಕ್ಕೆ ಮುಂಚೆನೇ ಅವರೇ ಒಂದು ಸ್ವಲ್ಪ ಗ್ಲಿಮ್ಸ್ನ ಬಿಟ್ಟಿರ್ತಾರೆ, ಅದನ್ನ ನೋಡ್ಕೊಂಡೇ ತಾನೇ ನಾವು ಮಾತಾಡೋದು.
ಸಿ ಗೈಸ್, ನಾವು ಆ್ಯಕ್ಚುಲಿ 100% ಮಾಹಿತಿ ಕೊಡೋಕ್ಕಾಗದೇ ಇದ್ರೂ ಒಂದು 80% ನಮಗೆ ಸಿಗ್ಬೋದು.
ಸರಿ ಆಯಿತು, ನಾನು ಇವಾಗ ಫಾರ್ ಎಕ್ಸಾಂಪಲು ಇವನು ಬಿಗ್ ಬಾಸ್ಗೆ ಹೋಗಿರ್ತಾನೆ ಅಂತ ಅಂದ್ಕೊಳ್ಳಿ, ಇವನು ಕ್ಯಾಪ್ಟನ್ ಆಗಿರ್ತಾನೆ, ಅದು ಹಿಂದಿನ ದಿನ ನನಗೆ ಗೊತ್ತಾಗುತ್ತೆ. ಇಲ್ಲ ಮಾರ್ನಿಂಗ್ ಎಪಿಸೋಡ್ ಏನಿರುತ್ತೆ ಅದು ಒಂದು ದಿನಕ್ಕೆ ಮುಂಚೆ ನಮಗೆ 24/7 ಲೈವ್ ಅಂತ ತೋರಿಸ್ತಾ ಇರುತ್ತಲ್ಲ, ಸೊ ಅದು ನಮಗೆ ಈವ್ನಿಂಗ್ ಎಪಿಸೋಡ್ ಆಗುತ್ತೆ, ಮಾರ್ನಿಂಗ್ ಟಾಸ್ಕ್ ಮಾಡ್ತಾರೆ ಅಂತ ಅನ್ಕೊಳ್ಳೋಣ. ಇವನು ಕ್ಯಾಪ್ಟನ್ ಆಗ್ತಾನೆ, ನಾನು ಬಂದು ಹೇಳ್ತೀನಿ ಕ್ಯಾಪ್ಟನ್ ಆದ ಅಂತ ಹೇಳ್ತೀನಿ. ಯಾವ ರೀತಿ ಕ್ಯಾಪ್ಟನ್ ಆದ, ಅಲ್ಲಿ ಸಂಭಾಷಣೆ ಏನು ನಡೀತು, ಯಾವ ರೀತಿ ಗೇಮ್ ಆಡ್ದ ಅಂತ ನಾನು ಇವನ್ನ ಫುಲ್ ಕಂಪ್ಲೀಟಾಗಿ ನಾನು ನಿಮಗೆ ವಿವರಣೆ ಕೊಡೋಕ್ಕಾಗಲ್ಲ. ಅದೇನೇ ಇದ್ರೂ ಅಷ್ಟೇ ನಾನು ಹೇಳೋಕ್ಕಾಗೋದು.
ಏನೊಂದು ಒಂದು 5% ಅಷ್ಟೇ ಹೇಳೋಕ್ಕೆ ಸಾಧ್ಯ.
ಅವಾಗ ಏನಾಗುತ್ತೆ, ಇಂಟ್ರೆಸ್ಟ್ ಬರುತ್ತೆ, ಓ ಇವ್ರು ಕ್ಯಾಪ್ಟನ್ ಆದ, ಹೆಂಗೆ ಕ್ಯಾಪ್ಟನ್ ಆದ, ಸರಿ ನೋಡೋಣ ತಡಿಯಪ್ಪ ಅಂತ ಏನು ಮಾಡ್ತೀರಾ ನೀವು ಮತ್ತೆ ಹೋಗ್ಬಿಟ್ಟು ಕುತ್ಕೊಂಡು ನೋಡ್ತೀರಾ ಕಲರ್ಸ್ ಕನ್ನಡನ.
ಆ್ಯಂಡ್ ಗೈಸ್, ಆ್ಯಕ್ಚುಲಿ ಇನ್ನೊಂದು ಏನು ಗೊತ್ತಾ, ಈ ಥರ ಮಾಡೋದ್ರಿಂದ ತುಂಬ ಜನ ಇನ್ಫ್ಲೂಯೆನ್ಸ್ ಆಗೋದು ಜಾಸ್ತಿ ಆಗ್ತಾರೆ.
ಎಸ್,
ಸೊ ಇವರೇ ನೋಡ್ತಾ ಇದ್ದಾರೆ, ನಾನು ನೋಡಬೇಕು ಅಂತ ಒಂದು ಕುತೂಹಲ ಹುಟ್ಟಿ ಹೋಗಿ ನೋಡೋರು ತುಂಬ ಜನ ಇರ್ತಾರೆ. ಹಂಗಾಗಿ ಬಿಗ್ ಬಾಸ್ ಅವರೇ ಲೈಕ್ ಬಿಟ್ಕೊಳ್ಳಿ ಅಂತಲೇ ಸುಮ್ಮನೆ ಆಗಿರ್ತಾರೆ.
ಮೇ ಬಿ ಸೊ ಈ ಥರ ಎಲ್ಲ ಆಗ್ತಿರುತ್ತೆ ಗೈಸ್. ಬಟ್ ನನಗೊಂದು ಏನಪ್ಪ ಇದ್ರಲ್ಲಿ ಕ್ವಶನ್ ಕಾಡ್ತಿರೋದು ಅಂತಂದರೆ, ಏನಕ್ಕೆ 29 ರೂಪಾಯಿ ಅಂತ ನನಗೆ ಗೊತ್ತಾಗ್ತಿಲ್ಲ.
ಅದೊಂದು ನಮಗೆ ಯಾಕೋ ಬೇಜಾರಾಗ್ತದೆ. ಆ್ಯಕ್ಚುಲಿ ಫ್ರೀಯಾಗಿ ಕೊಡ್ಬೋದಾಗಿತ್ತು.
ಎಸ್, ಫ್ರೀಯಾಗಿ ಬಿಡಬೇಕಾಗಿತ್ತು ಆ್ಯಕ್ಚುಲಿ. ಫ್ರೀಯಾಗಿ ಬಿಟ್ಟಿದ್ರು ಅಂದರೆ ಈ ಸತಿ ಮೇ ಬಿ ನನ್ನ ಪ್ರಕಾರ 24/7 ಇರಲ್ಲ ಮೇ ಬಿ.
ಹೌದು,
ಯಾಕಂತಂದರೆ ಹೇಳ್ತೀನಿ, ಅದನ್ನು ಒಂದು ರೀಸನ್ ಇರುತ್ತೆ. 24/7 ಕೊಡಬೇಕಾದ್ರೆ ಅವ್ರಿಗೆ ಇಷ್ಟು ಖರ್ಚು ಅಂತ ಬರ್ತಾ ಇರುತ್ತೆ, ಅಲ್ಲಿ ಆ್ಯಡ್ ಬರ್ತಾ ಇರಲ್ಲ, ಏನೂ ಇಲ್ಲ. ಸೊ ಮೇ ಬಿ ಇಲ್ಲಿ ಆ್ಯಡ್ ಬರ್ತಿರುತ್ತಲ್ಲ 24/7 ಕೂಡ. ನಾನು ಸಮಥಿಂಗ್ ಓಪನ್ ಮಾಡಿದಾಗ ಲಾಸ್ಟ್ ಟೈಮು ಕೆಲವೊಂದಕ್ಕೆ ಆ್ಯಡ್ ಬರುತ್ತೆ, ಆ್ಯಕ್ಚುಲಿ ಆ್ಯಡ್ ಬರುತ್ತೆ.
ಕೆಲವೊಂದು ಟೈಮಲ್ಲಿ ಬರುತ್ತೆ.
ಬಟ್ ಏನಪ್ಪ ಅಂತಂದರೆ 24/7 ಅಷ್ಟು ಕಾನ್ಸೆಪ್ಟ್ ಅವ್ರಿಗೆ ವರ್ಕ್ ಆಗಿರಲ್ಲ ಅಂತ ಅನ್ಕೊಂತೀನಿ. ಸೊ ಅದಕ್ಕೋಸ್ಕರ ಡೌನ್ ಮಾಡಿದ್ದಾರೆ. ಅದು ಬಿಟ್ಟರೆ ಬೇರೆ ಏನಿಲ್ಲ. ಇವ್ರು ಗ್ಲಿಮ್ಸ್ ತೊಗೊಂಡ್ಬಿಡ್ತಾರೆ, ಫಸ್ಟೇ ಏನೋ ರಿವ್ಯೂ ಮಾಡಿಬಿಡ್ತಾರೆ. ಏನು ರಿವ್ಯೂ ಮಾಡೋಕ್ಕೆ ಏನಿರುತ್ತೆ, ಡೈಲಿ ಆದರೆ ಬೆಳಗ್ಗೆ ಆದರೆ ಅವರು ಒಂದು ಟಾಸ್ಕ್ ಕೊಡ್ತಾ ಇರ್ತಾರೆ, ಅದನ್ನೇ ಇದು ಮಾಡ್ತಾ ಇರ್ತಾರೆ. ಬಟ್ ನಮಗಲ್ಲಿ ಬಿಗ್ ಬಾಸ್ ಇಂಟ್ರೆಸ್ಟ್ ಬರೋದಿಲ್ಲ ಅಂದರೆ ಟಾಸ್ಕ್ಗಿಂತ ಅವ್ರು ಯಾವ ರೀತಿ ಇಂಟ್ರ್ಯಾಕ್ಟ್ ಮಾಡ್ತಾ ಇದ್ದಾರೆ ಅದ್ರ ಮೇಲೆ ನಮ್ಮದು ಬಿಗ್ ಬಾಸ್ ಏನೋ TRP ಓಡ್ತಾ ಇರುತ್ತೆ. ಸಮ್ಟೈಮ್ಸ್ ಜಗಳ ಆಡಿದಾಗ ನಾವು ನೋಡ್ತೀವಿ, ಟಾಸ್ಕ್ ಆಡಿದಾಗ ಯಾರು ನೋಡೋಕೆ ಹೋಗಲ್ಲ. ಅದೇ ಏನಾದರೂ ಅವ್ನ ಆ ಕಡೆಯಿಂದ ಇವನೇನು ಇವನೇ ಇವನಿಗೂ ಹಂಗೂ ಏನಕ್ಕೆ ಜಗಳ ಆಯಿತು, ಏನಕ್ಕೆ ಈ ಥರ ಇದು ಮಾಡ್ತಾ ಇದ್ದಾರೆ ಅನ್ನೋದಕ್ಕೆ ಒಂದು ಕುತೂಹಲಕ್ಕೋಸ್ಕರ ನೋಡ್ತೀವಿ.
ಅಂದರೆ ತುಂಬ ಜನಕ್ಕೆ ಇದು ಹೆಲ್ಪ್ ಆಗಲ್ಲ. ಈಸಿ ಇರ್ತಾರೆ ಮೊಬೈಲಲ್ಲಿ ನೋಡೋವಂಥವ್ರಿಗೆ ಮಾತ್ರ ಈ ಜಿಯೋ ಪ್ರೀಮಿಯಂ ತೊಗೊಂಡು ನೋಡಬೇಕಾಗತ್ತೆ. ಈ ಸತಿ 21 ರೂಪಾಯಿ, 29 ರುಪೀಸ್ ಸಾರಿ.
ಆ್ಯಂಡ್ ಇನ್ನೊಂದು ಏನಪ್ಪ ಅಂತಂದರೆ, ಸೊ ನಾವು ಏನೇ ತೋರಿಸ್ಬೋದು ಗೈಸ್. ಆ್ಯಕ್ಚುಲಿ ನಾವು ಇವಾಗ ಬಿಗ್ ಬಾಸ್ ಬಗ್ಗೆ ನಾವು ಲಾಸ್ಟ್ ಇಯರಿಂದನೂ ಮಾತಾಡ್ತಾ ಇದ್ದೀವಿ. ಆ್ಯಂಡ್ ತುಂಬ ಜನ ಕೂಡ ಬಿಗ್ ಬಾಸ್ ಇವಾಗ ತುಂಬ ಜನ ಆಗಿದ್ದಾರೆ ಆ್ಯಕ್ಚುಲಿ ಹೇಳ್ಬೇಕು ಅಂತಂದರೆ. ಸೊ ಅವರು ಕೂಡ ಮಾತಾಡ್ತಾರೆ, ಬಟ್ ಏನೇ ಮಾತಾಡಿದ್ರು ಕೂಡ ಬಟ್ ನೋಡೋರು ಹೆಂಗೆ ಅಂತಂದರೆ ಅಷ್ಟು ಮಾತ್ರ ಯೂಟ್ಯೂಬಿಂದ ಮಾತ್ರ ನೋಡಲ್ಲ ಅವರು.
ಹೌದು
ಅವ್ರು ಏನೇ ಇದ್ರು ಟಿವಿಲಿ ನೋಡಿದ್ರೆ ಸ್ಯಾಟಿಸ್ಫ್ಯಾಕ್ಷನ್. ಫಾರ್ ಎಕ್ಸಾಂಪಲು ನಾವು ಏನೇ ಕುತ್ಕೊಂಡು ನಾವು ಟ್ರೈಲರು ಟೀಸರು ಮೊಬೈಲಲ್ಲಿ ನೋಡಿದ್ರು ಕೂಡ ಥಿಯೇಟ್ರಿಗೆ ಹೋಗಿ ಫಿಲಮ್ನ ಎಂಜಾಯ್ ಮಾಡೋ ರೀತಿನೇ ಬೇರೆ ಅಲ್ವಾ?
ಹೌದು,
ಸೊ ಒಂದು ವ್ಯೂವರ್ ನಮಗೆ ಒಂದು ಸಿಗುತ್ತೆ, ಒಂದು ಏನೋ ಒಂದು ಸಿನಿಮ್ಯಾಟಿಕ್ ಲುಕ್ ಅಂತ ಇರುತ್ತೆ ಗೊತ್ತಾ, ಸಿನಿಮ್ಯಾಟಿಕ್ ಮೂವೀಸ್ ಥರನೇ ಅದು ಹೋಗಿ ನಾವು ಎಂಜಾಯ್ ಮಾಡ್ತೀವಿ.
ಹೌದು, ಸಿನಿಮ್ಯಾಟಿಕ್
ಸೊ ಅದು ನಮಗೆ ಟಿವಿಲಿ ಅದು ಎಡಿಟ್ ಮಾಡಿರ್ತಾರೆ ಗೊತ್ತಾ, ಕಂಪ್ಲೀಟಾಗಿ ಮಾರ್ನಿಂಗಿಂದ ಈವ್ನಿಂಗ್ವರೆಗೂ ಏನು ನಡೆಯುತ್ತೆ ಅಂತ. ಅದನ್ನ ನೋಡಿದ್ರೇ ಕಲರ್ಸ್ ಕನ್ನಡದ್ರೆ ನಮಗೆ ಅದು ಸ್ವಲ್ಪ ಏನೋ ಸ್ಯಾಟಿಸ್ಫ್ಯಾಕ್ಷನ್ ಸಿಗುತ್ತೆ, ನಮಗೆ ಒಂದು ಖುಷಿ ಸಿಗುತ್ತೆ.
ಮನೋರಂಜನೆ. ಹೌದು.
ಬಟ್ ನಾವು ನಾಡೋದನ್ನು ಬೆಳಗ್ಗೆಯಿಂದ ಕುತ್ಕೊಂಡು ನಾನು ಸಾಯಂಕಾಲದವರೆಗೂ ನಾನು ಅಪ್ಡೇಟ್ ಮಾಡಿದ್ರು ಕೂಡ ಬಟ್ ನಿಮ್ಗೆ ಅದು ಅಪ್ಡೇಟ್ ಗೊತ್ತಾಗುತ್ತೆ. ಬಟ್ ನೀವೇನಾದರೂ ಟಿವಿಲಿ ನೋಡಿದ್ರೆ ನಿಮಗೆ ಮಜಾ ಸಿಗೋದು.
ಸಿ ಗೈಸ್, ನಾವು ಅದನ್ನೇ ಹೇಳೋದು ನಿಮಗೆ, ನಮ್ಮ ಅಪ್ಡೇಟ್ ನೋಡಿ, ಸೊ ಟಿವಿಲೂ ಕೂಡ ನೋಡಿ ಅಂತಲೇ ಹೇಳ್ತೀವಿ ನಾವು. ಸೊ ಗೈಸ್, ಇನ್ನೊಂದು ಅಪ್ಡೇಟ್ ಏನಂತಂದರೆ, ಈಗ ಆಲ್ರೆಡಿ ಬಿಗ್ ಬಾಸ್ ಮನೆ ರೆಡಿ ಆಗಿದೆ. ಸೊ ರೆಡಿ ಆಗ್ತಾ ಇರ್ಬೇಕಾದ್ರೆ ಒಂದಷ್ಟು ಗ್ಲಿಮ್ಸ್ಗಳು ಸಿಕ್ಕಿದ್ದಾವೆ, ಅಂದರೆ ಫೋಟೋಸ್ಗಳು ಸಿಕ್ಕಿದ್ದಾವೆ. ಅದನ್ನು ಡಿಸ್ಪ್ಲೇಲಿ ಹಾಕ್ತೀನಿ, ನೋಡ್ಕೊಳ್ಳಿ.
ಸೊ ಲೀಕೆಡ್ ಪಿಕ್ಚರ್ ಅಂತಲೇ ಹೇಳ್ಬೋದು ಇದನ್ನು.
ಹೌದು, ಸೊ ಇವಾಗ ಆಲ್ರೆಡಿ ರೆಡಿ ಆಗಿಬಿಟ್ಟಿದೆ. ಈ ಆಗ್ತಾ ಇರೋ ಪಿಕ್ಚರ್ಗಳೆಲ್ಲ ಏನಂತಂದರೆ ಒಂದು 2 months 3 months back ready ಆಗ್ತಾ ಇರ್ಬೇಕಾದ್ರೆ ಸಿಕ್ಕಿರುವಂಥ ಫೋಟೋಸ್ಗಳಿವು.
ಸೊ ಗೈಸ್, ಸೊ ತುಂಬ ಜನ ಸಬ್ಸ್ಕ್ರಿಪ್ಷನ್ ತೊಗೊಬೇಕಾ ಅಂತ ಯೋಚನೆ ಮಾಡ್ತಿರ್ತಾರಲ್ಲ, ಸೊ ನನ್ನ ಪ್ರಕಾರ ತೊಗೊಳಕ್ಕೆ ಹೋಗ್ಬೇಡಿ, ನಮ್ಮ ಚಾನಲ್ಗೆ ಬನ್ನಿ, ನಾವೇ ನಿಮಗೆ ಅಪ್ಡೇಟ್ ಕೊಡ್ತಾ ಇರ್ತೀವಿ. ಬಟ್ ಏನೇ ಆದ್ರೂ ನೀವು ನೈಟ್ ಕೂತ್ಕೊಂಡು ನೋಡಿ ಅಂತಲೇ ನಾನು ಹೇಳೋದು ಅಷ್ಟೇ. ರೆಫರ್ ಮಾಡೋದು ಏನಂತಂದರೆ ಫ್ರೀ ಆಗಿತ್ತು ಅಂತಂದರೆ ಜಿಯೋಲ್ ಕೂತ್ಕೊಂಡು ನೋಡಿ. ಯಾಕಂದರೆ ಜಿಯೋದಲ್ಲಿ ಏನಪ್ಪ ಅಂತಂದರೆ ನಿಮ್ಮ ಇಂಟರ್ನೆಟ್ನ ನೀವು ಖರ್ಚು ಮಾಡ್ಕೊಂಡು ನೋಡ್ತಾ ಇರ್ತೀರ ಅಲ್ವಾ? ಸೊ ಒಂದು ಸ್ವಲ್ಪ ಸೆನ್ಸಿಬಲ್ ಆಗಿರುತ್ತೆ. ಪ್ಲಸ್ ಅದಲ್ಲದೆ ಅವ್ರು ಆ್ಯಡ್ ಕೂಡ ಕೊಡ್ತಾರೆ. ಏನೇ ಆದ್ರೂ ಜಿಯೋದಲ್ಲಿ ನಿಮಗೆ ಆ್ಯಡ್ ಬಂದೇ ಬರುತ್ತೆ. ಯಾಕಂದರೆ ಅದು ಎಪಿಸೋಡ್ ಬಂದುಬಿಟ್ಟು 1.5 ಅವರ್ ಏನಿರುತ್ತೋ ಕಂಪ್ಲೀಟಾಗಿ ನಿಮ್ಗೆ ಒಂದೇ ಸತಿ ತೋರಿಸಲ್ಲ ಅವರು.
ಹೌದು.
ಏನಿರುತ್ತೋ ಅದನ್ನು ಸೆಂಟ್ರಲಿ ಆ ಟಿವಿಲಿ ಏನು ಆ್ಯಡ್ ಬರುತ್ತೋ ಅದು ಕೂಡ ಅಲ್ಲೂ ಆ್ಯಡ್ ಬರುತ್ತೆ. ಅದಕ್ಕೋಸ್ಕರ ನನ್ನ ಪ್ರಕಾರ ವರ್ತಿಲ್ಲ ಅಂತ ಅನ್ಸ್ಕೊಂತೀನಿ. ಸೊ ಬಿಗ್ ಬಾಸ್ ಏನಾದರೂ ಒಂದು ಸ್ವಲ್ಪ ಎಚ್ಚರಿಕೆ ಮಾಡಿಕೊಂಡು TRP ಬೇಕು ಅಂತಂದರೆ ಫ್ರೀಯಾಗಿ ಬಿಟ್ರೆ ತುಂಬ ಜನ ನೋಡ್ತಾರೆ ಅಂತ ಅನ್ಕೋತೀನಿ ನನ್ನ ಪ್ರಕಾರ.
ಆ್ಯಂಡ್ ಬಿಗ್ ಬಾಸ್ ಬಗ್ಗೆ ಎನಿ ಕ್ವೈರೀಸ್, ಎನಿ ಕ್ವಶನ್ಸ್ ಇದ್ದರೂ ಕಮೆಂಟ್ ಮುಖಾಂತರ ತಿಳಿಸ್ಬೋದು. ಸೊ ನಾವು ಅದಕ್ಕೆ ಆನ್ಸರ್ ಮಾಡಲಿಕ್ಕೆ ಟ್ರೈ ಮಾಡ್ತೀವಿ.
ಎಸ್, ಸೊ ಗೈಸ್, ಹಂಗಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡೋಣ. ಸೊ ನೆಕ್ಸ್ಟ್ ವಿಡಿಯೋಗಾಗಿ ವೆಯ್ಟ್ ಮಾಡ್ತಾರೆ.
Until then, bye.